Hi friends, welcome back to our channel. ನಾನಿವತ್ತು ತೋರಿಸ್ತಾ ಇದ್ದೀನಿ ಪೂಜಾ ಬ್ಯಾಸ್ಕೆಟ್ಗೆ ಹ್ಯಾಂಡಲ್ ಹಾಕೋದು ಹೇಗೆ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ನೋಡೋಣ ಹ್ಯಾಂಡಲ್ ಹಾಕೋದು ಹೇಗೆ ಅಂತ. ನಾನಿಲ್ಲಿ ಹ್ಯಾಂಡಲ್ ಹಾಕೋಕ್ಕೆ ಹತ್ತು ಸ್ಕೇಲ್ ಆರು ಪೀಸ್ ವೈರ್ ತೊಗೊಂಡಿದ್ದೀನಿ. ಆರು ಪೀಸ್ ವೈರಲ್ಲಿ ಮೊದಲನೇದಾಗಿ ಒಂದು ಪೀಸ್ ವೈರನ್ನು ನಾನು ನೋಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಹ್ಯಾಂಡಲ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ತುಂಬ ಬೇಗ ಹ್ಯಾಂಡಲು ಹಾಕ್ಬೋದು. ನಾನು ಈ ಹಿಂದೆ ಇನ್ನೊಂದು ಮೆಥಡಲ್ಲಿ ಹ್ಯಾಂಡಲ್ ಹಾಕೋದು ತೋರಿಸಿದ್ದೀನಿ, ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ನಾನು ಹಾಕ್ಕೊಂಡು ಸ್ಟಪ್ನರ್ ಪಿನ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ತುದಿನೂ ಜಾಯಿಂಟ್ ಮಾಡಿ ಸ್ಟಪ್ನರಿಂದ ಪಿನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ವೈರ್ ಆ ಕಡೆ ಈ ಕಡೆ ಆಗಲ್ಲ ಅಂತ ಅಷ್ಟೇ. ಈಗ ನಾನು ಒಂದು ಪಿಂಕ್ ಕಲರ್ ವೈರ್, ಒಂದು ವೈಟ್ ಕಲರ್ ವೈರ್, ಎರಡು ವೈರನ್ನು ತಗೊಂಡು ಹ್ಯಾಂಡಲ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸಿಂಗಲ್ ವೈರಿಂದ ಸಹ ಹಾಕ್ಕೊಬೋದು, ಅಂದರೆ ವೈಟ್ ವೈಯರ್ ಅಥವಾ ಪಿಂಕ್ ವೈರ್ ಒಂದರಲ್ಲೇ ಬೇಕು ಅಂದರೂ ಹಾಕ್ಕೋಬೋದು. ನಾನು ಕಾಂಬಿನೇಷನಿಂದ ಬ್ಯಾಗ್ ಹಾಕಿರೋದ್ರಿಂದ ಕಾಂಬಿನೇಷನ್ನಾಗೆ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅದೇ ರೀತಿ ಹಾಕಬೇಕು. ಹ್ಯಾಂಡಲ್ ನೀಟಾಗಿ ಬರಬೇಕು ಅಂದರೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಬಿಗ್ನರ್ಸ್ಗೂ ತುಂಬ ಈಸಿಯಾಗಿ ಅರ್ಥ ಆಗಬೇಕು ಅಂತಲೇ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಹಿಂಟು ಶೇಪಲ್ಲಿ ಬರುತ್ತೆ. One round full wire one round ಬರಬೇಕು. ನೋಡಿ, ಆ ರೀತಿ ಹಿಂಟು ಬರುತ್ತೆ. ಈ ರೀತಿ ಹಿಂಟು ಬಂದಾಗ ಪೂರ್ತಿಯಾಗಿ ಒನ್ ರೌಂಡ್ ಸುತ್ತಕೊಂಡು ಮತ್ತೆ ಅದನ್ನು ವಾಪಸ್ ತೊಗೊಂಬರ್ಬೇಕು. ನೆಕ್ಸ್ಟ್ ಅದೇ ರೀತಿಯೇ ಹೆಣಿತಾ ಹೋಗೋದು. ಇವಾಗ ನಾವು ಜಡೆ ಹೆಣಿತೀವಲ್ಲ, ಸೇಮ್ ಮೆಥಡು. ಎರಡು ವೈರು ಒಂದು ಸುತ್ತು ಪೂರ್ತಿಯಾಗಿ ಬರೋ ರೀತಿ ನೋಡಿಕೊಂಡು ಹೆಣಿಬೇಕಷ್ಟೆ. ಆ್ಯಂಡ್ ಈ ಹ್ಯಾಂಡಲು ತುಂಬ ಗಟ್ಟಿಯಾಗಿರುತ್ತೆ ಬೇರೆ ಹ್ಯಾಂಡಲ್ಗಿಂತ. ಬೇರೆ ಬೇರೆ ಡಿಸೈನ್ಸಲ್ಲಿ ಹ್ಯಾಂಡಲ್ ಹಾಕ್ಬೋದು. ಬೇರೆ ಡಿಸೈನ್ಸಲ್ಲಿ ನಿಮಗೆ ಬೇಕು ಅಂದರೆ ಕೇಳಿ, ನಾನು ಹಾಕಿ ತೋರಿಸ್ತೀನಿ. ನಾನು ಈಗ ಹಾಕ್ತಾ ಇರೋ ಈ ಹ್ಯಾಂಡಲ್ ತುಂಬ ಗಟ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ಇದನ್ನೇ ಹಾಕೋದು. ನಾನು ಜಾಸ್ತಿಯಾಗಿ ಇದನ್ನೇ ಹಾಕ್ತೀನಿ, ಇದರಲ್ಲಿ ಡಿಸೈನ್ಸ್ ಚೇಂಜ್ ಮಾಡ್ತೀನಿ. ಯಾ ಅರ್ಥ ಆಯಿತು ಅಂದ್ಕೊತೀನಿ. ಈಗ ನಾನು ಸ್ಪೀಡಾಗಿ ಹಾಕ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ವಿಡಿಯೋ ಲೆಂತ್ ಆಗುತ್ತೆ. ಸ್ಪೀಡಾಗಿ ಹಾಕ್ಕೊಂಡು ಹೋಗ್ತೀನಿ. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸರಿ ಹಿಂದೆ ಹೋಗಿ ನೋಡಿ, ನಿಧಾನಕ್ಕೆ ಅರ್ಥ ಆಗುತ್ತೆ.
ಹ್ಯಾಂಡಲ್ಗಳಲ್ಲಿ ಡಿಸೈನ್ಸ್ ತುಂಬ ಇದೆ. ಆ ಡಿಸೈನ್ಸ್ಗಳಿಗೆ ಬೇಕು ಅಂದರೆ ತೋರಿಸ್ತೀನಿ ನಾನು ನಿಮಗೆ, ಕೇಳಿ. ಆದರೆ ಇದನ್ನು ನಾನು ಪ್ರಿಫರ್ ಮಾಡ್ತೀನಿ. ಏನಕ್ಕಂದರೆ ಇದು ತುಂಬ ಗಟ್ಟಿಯಾಗಿರುತ್ತೆ, ಲೈಫ್ ಟೈಮ್ ಬರುತ್ತೆ. ಡಿಸೈನ್ಗಳಲ್ಲಿ ಇದು ಬೆಸ್ಟು. ಇದೇ ಮೆಥಡಲ್ಲಿ ಏನದು ಹಾಫ್ ಆ್ಯಂಡ್ ಹಾಫು ಹಾಕ್ಬೋದು. ಅದನ್ನು ಬೇಕು ಅಂದರೆ ನಾನು ಖಂಡಿತ ನಿಮಗೆ ತೋರಿಸ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡ್ತು ಅಂದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ನಮ್ಮ ಮನೆ ಹತ್ರ ಸ್ವಲ್ಪ ಡಿಸ್ಟರ್ಬೆನ್ಸ್ ತುಂಬ ಇದೆ. ನಾನು ಮಾತಾಡ್ತಿರೋದು ನಿಮ್ಗೆ ಕೇಳಿಸ್ತೆ ಅಂದ್ಕೊತಿದ್ದೀನಿ. ಇಲ್ಲಿ ಮನೆ ಕೆಲಸಗಳು ನಡೀತಾ ಇದೆ, ಹಾಗಾಗಿ ತುಂಬ ಡಿಸ್ಟರ್ಬ್ ಇದೆ. ವಿಡಿಯೋ ಮಾಡಿದ್ರೂ ಸಹ ವಿಡಿಯೋ ಎಡಿಟ್ ಮಾಡಿ ಬಿಡೋಕ್ಕಾಗ್ತಿಲ್ಲ ನನಗೆ, ಆ ಥರ ಆಗ್ತಾಯಿದೆ ಇಲ್ಲಿ. ನೋಡಿ, ಈಗ ಫಿನಿಶಿಂಗ್ ಬರಬೇಕು ಅಂದರೆ ನೋಡಿ ಈ ರೀತಿ ವೈರ್ನ ಸುತ್ಕೊಬೇಕು. ಒಳಗಡೆಗೆ ಸುತ್ತಿದ್ದೀನಿ, ಆಚೆ ಸುತ್ತಬೇಕಾದ್ರೆ ನೋಡಿ ಇದು ಸ್ವಲ್ಪ ಕಾಣ್ತಿಲ್ಲ. ನೋಡಿ, ಒಂದು ಸೈಡ್ ಹ್ಯಾಂಡಲ್ ಕಂಪ್ಲೀಟಾಗಿ ಆಗಿದೆ. ನೋಡಿ, ಈ ರೀತಿ ಸುತ್ಕೊಬೇಕು ವೈರನ್ನು. ಈ ರೀತಿ ಸುತ್ಕೊಂಡಾಗ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಹೊರಗಡೆಯಿಂದ ತೋರಿಸ್ತಿದ್ದೀನಿ, ಇದು ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇದನ್ನು ಸುತ್ತಕೊಂಡು ಒಳಗಡೆ ತೊಗೊಂಡು ಒಳಗಡೆ ಸಿಗಾಕ್ಬಿಟ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ತುಂಬ ಈಸಿಯಾಗಿ ತುಂಬ ಬೇಗನೂ ಆಗುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ನೆಕ್ಸ್ಟ್ ಇನ್ನೊಂದು ಹ್ಯಾಂಡಲ್ ಹಾಕ್ಕೊಂಡು ತೊಗೊಂಬರ್ತೀನಿ. ನೋಡಿ, ಈಗ ಎರಡು ಹ್ಯಾಂಡಲ್ ರೆಡಿಯಾಗಿದೆ. ಬ್ಯಾಗ್ ಈ ರೀತಿ ಕಾಣ್ತಿದೆ. ಆರಾಮಾಗಿ ಒಂದು ಪೂಜಾ ಬ್ಯಾಸ್ಕೆಟ್ ರೆಡಿಯಾಗಿದೆ. ಆರಾಮಾಗಿ ಒಂದು ಒಂದು ಸೆಟ್ ಪೂಜಾ ಸಾಮಾನು ತೊಗೊಂಡೋಗ್ಬೋದು. ಇದರಲ್ಲಿ ದೊಡ್ಡದಾಗೇ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Take care. Bye.